ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಪ್ರೀತಿ ಅಮೂಲ್ಯ, ಆ ದೇವರ ಪ್ರಸನ್ನತೆ ಇನ್ನೂ ಅಮೂಲ್ಯ. ಈ ಬೆಳಗಿನ ಸುಪ್ರಭಾತವು ನಮ್ಮ ಜೀವನಕ್ಕೆ ಒಂದು ಅದ್ಭುತಕರವಾದಂತಹ ಕ್ಷಣವಾಗಿದೆ. ದೇವರ ಗುಡಾರದಲ್ಲಿ ವಾಸ ಮಾಡುವ ಆ ಮಹತ್ತರವಾದಂತಹ ಒಂದು ಸಮಯ. ದೇವರೊಂದಿಗೆ ನಮ್ಮ ದನಿಯನ್ನು ಎತ್ತಿ, ಸ್ವರವೆತ್ತಿ, ದೇವರೇ, ಯೇಸುವೆ, ಯೇಸುವೆ, ಹಾಲೆಲೂಯಾ, ಪ್ರೈಸ್ the lord ಎಂಬುದಾಗಿ ನಮ್ಮ ಆತ್ಮಿಕ ಸ್ವರದೊಂದಿಗೆ, ವಿಶ್ವಾಸದ ಸ್ವರದೊಂದಿಗೆ ನಾವು ಒಂದಾಗುವಂತಹ ಸಮಯ ಈ ಸುಪ್ರಭಾತದ ಸಮಯ. ಪ್ರಿಯರೇ, ಚಿಂತಿಸಿ ಪ್ರಿಯರೇ, ಚಿಂತಿಸಿರಿ ಪ್ರಿಯರೇ. ಚಿಂತನೆಗೊಳಗಾಗುವ ಸುಂದರವಾದ ಸಮಯವಿದು. ಸೈತಾನನು ನಮ್ಮನ್ನು ಬಲೆ ಬೀಸಿ ತನ್ನತ್ತ ಸೆಳೆಯಲು ಯತ್ನಿಸುವಾಗ ದೇವರನ್ನು ಹುಡುಕುವಂತ ಕಣ್ಣುಗಳು ನಮ್ಮ ಕಣ್ಣುಗಳಾಗಿದೆ. ಹೌದು, ದೇವರ ಗುಡಾರದಲ್ಲಿ ವಾಸ ಮಾಡುವಂತಹ, ದೇವರ ಗುಡಾರದಲ್ಲಿ ನೆಲೆಯಾಗುವಂತಹ ಮಕ್ಕಳು ನಾವಾಗಿದ್ದೇವೆ. ಹೌದು, ದೇವರ ಮಕ್ಕಳು ನಾವಾಗಿದ್ದೇವೆ. ಯೋಗ್ಯನಾರು ಪ್ರಭು ನಿನ್ನ ಗುಡಾರದಲ್ಲಿ ಬಿಡಾರ ಮಾಡಲು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ನೀನು ಯೋಗ್ಯನೇ? ನೀನು ಯೋಗ್ಯಳೇ? ಯೋಚಿಸಿ ಪ್ರಿಯ ಸಹೋದರನೇ, ಸಹೋದರಿ, ನಾನು ಯೋಗ್ಯನೇ? ಯೋಚಿಸಿ. ಆ ದೇವರ ಗುಡಾರದಲ್ಲಿ ವಾಸ ಮಾಡಲು ನಾನು ಯೋಗ್ಯನೇ, ಯೋಗ್ಯಳೇ? ಪ್ರಿಯ, ದೇವರು ನಮಗೆ ಸದುತ್ತರವನ್ನು ಕೊಡುವಂತಹ ದೇವರು, ನಮ್ಮನ್ನ ತನ್ನ ಪ್ರೀತಿಯಲ್ಲಿ ತುಂಬಿಸಿಕೊಳ್ಳುವಂತಹ ದೇವರು. ನಾವು ದೇವರನ್ನು ತೊರೆದರು, ನಾವು ದೇವರನ್ನು ಮರೆತರು, ನಮ್ಮನ್ನು ಹುಡುಕಿ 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 ಮಗನೇ ಮಗಳೇ ನಾನಿದ್ದೇನೆ ನಾನಿದ್ದೇನೆ ಎಂಬುದಾಗಿ ಧೈರ್ಯವನ್ನು ಕೊಡುವಂತಹ ದೇವರು. ಆ ದೇವರ ಸಾನ್ನಿಧ್ಯ ನಾವಿದ್ದೇವೆ. ಈ ಬೆಳಗಿನ ಜಾವದ ಆಧ್ಯಾತ್ಮಿಕ ಈ ಚಿಂತನೆ ನನ್ನನ್ನು ಶುದ್ಧಗೊಳಿಸುತ್ತದೆ, ಪರಿವರ್ತಿಸುತ್ತದೆ, ದೈವ ಪ್ರೀತಿಯನ್ನು ಅರಿಯುವಂತೆ ಮಾಡುತ್ತದೆ, ದೈವ ವಚನಗಳ ಆಳವನ್ನು ತಿಳಿಯುವಂತೆ ಮಾಡುತ್ತದೆ. ಪ್ರಿಯರೇ, ಮನುಷ್ಯನು ನಮ್ಮ ಸ್ವರವನ್ನು ಕೇಳುತ್ತಾನೆ. ಕಷ್ಟ ಎಂದು ಮತ್ತೊಬ್ಬರಲ್ಲಿ ಹೋಗಿ ಹೇಳುವಾಗ, ಸಮಸ್ಯೆ ಹೇಳಿಕೊಳ್ಳುವಾಗ, ನೋವು ಹೇಳಿಕೊಳ್ಳುವಾಗ, ಭಾರ ಹೇಳಿಕೊಳ್ಳುವಾಗ, ಸಾಲ ಹೇಳಿಕೊಳ್ಳುವಾಗ, ಕೊರತೆಗಳನ್ನು ಹೇಳಿ ಮನುಷ್ಯನಲ್ಲಿ ಹೋಗಿ ಎಲ್ಲವನ್ನು ಹೇಳುತ್ತೇವೆ. ಮನುಷ್ಯ ಏನು ಮಾಡುತ್ತಾನೆ ಹೇಳಿ? ಮನುಷ್ಯ ಏನು ಮಾಡುತ್ತಾನೆ? ಅವನಿಗೆ ಬೇಕಾದ ಒಬ್ಬ ಸ್ನೇಹಿತನ ಬಳಿ ಹೋಗಿ ನಿನ್ನದೆಲ್ಲವನ್ನ ಕುರಿತು, ನನ್ನದೆಲ್ಲವನ್ನ ಕುರಿತು ಹೇಳುತ್ತಾನೆ.
ನಿನ್ನಲ್ಲಿ ಮಿತ್ರನಾಗಿರುವ ತನಕ ನಿನ್ನಗೆ ಜೀವ ಕೊಡುವವನಂತೆ ನಟಿಸುತ್ತಾನೆ, ನಟಿಸುತ್ತಾಳೆ. ಕೊನೆಗೆ ನಿನ್ನ ಮೇಲೆ ಮನಸ್ತಾಪ ಬಂದ ತಕ್ಷಣ, ನನ್ನ ಮೇಲೆ ಮನಸ್ತಾಪ ಬಂದ ತಕ್ಷಣ ಇನ್ನೊಬ್ಬ ಮಿತ್ರನೊಂದಿಗೆ, ಇನ್ನೊಬ್ಬ ಮಿತ್ರಳೊಂದಿಗೆ ನಿನ್ನನ್ನು ಕುರಿತು ಅಥವಾ ನನ್ನನ್ನು ಕುರಿತು ಎಲ್ಲವನ್ನ ಕಕ್ಕಿ ಬಿಡುತ್ತಾನೆ. ನಿನ್ನ ಮನೆಯಲ್ಲಿರುವವರೇ, ಗಂಡನಾಗಿರುವವನೇ, ನಿನ್ನ ಹೆಂಡತಿಯಾಗಿರುವವರೇ, ನಿನ್ನ ಮಕ್ಕಳಾಗಿರುವವರೇ ಪಕ್ಕದ ಮನೆಯವರ ಹತ್ರ, ಬೇರೆಯೊಬ್ಬರ ಹತ್ರ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾನೆ. ಹೀಗಿರುವಾಗ ನೀನು ಯೋಚಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಇದೇ ಜೀವನವನ್ನು ಮಾಡುತ್ತಿರುವೆಯಾ? ಹೀಗಿರುವಾಗ ನಿನ್ನ ದೇವರ ಗುಡಾರದಲ್ಲಿ ನೀನು ಬಿಡಾರ ಮಾಡಲು ಹೇಗೆ ಸಾಧ್ಯ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಿನ್ನ ಸ್ವರಕ್ಕೆ ಕಿವಿಗೊಡುವವರು ಒಬ್ಬರೇ ಒಬ್ಬರು, ದೇವರು. ಆದರೆ ದೇವರು ನಿನಗೆ ಯಾರಾದರೂ ಒಬ್ಬರನ್ನು ಕೊಟ್ಟಿರುತ್ತಾರೆ. ಅವರ ಬಳಿ ನಿನ್ನನ್ನು ತೋಡಿಕೊಳ್ಳಲು, ನಿನ್ನ ನೋವನ್ನು ತೋಡಿಕೊಳ್ಳಲು ಒಂದು ವ್ಯಕ್ತಿಯನ್ನು ಕೊಟ್ಟಿರುತ್ತಾರೆ. ಆದರೆ ಆ ವ್ಯಕ್ತಿಯನ್ನು ನೀನು ಸಂಪೂರ್ಣವಾಗಿ ಅರಿತುಕೊಳ್ಳಲು ಎರಡು ವರ್ಷವಾಗಬಹುದು, ಮೂರು ವರ್ಷ ಆಗಬಹುದು, ಐದು ವರ್ಷ ಆಗಬಹುದು, ಹತ್ತು ವರ್ಷವಾಗಬಹುದು. ಯಾಕೆಂದ್ರೆ ಐದು ಹತ್ತು ವರ್ಷಗಳಾದರೂ ಸಹ ಒಂದು ವ್ಯಕ್ತಿ ನಿನ್ನಿಂದ ದೂರವಾಗಿ ಹೋಗ್ತಾನೆ. ಅವನು ನಿನ್ನನ್ನು ತಿರಸ್ಕರಿಸಿ ಬಿಡ್ತಾನೆ. ನಿನ್ನ ಸ್ವಾವನ ಸ್ವಾರ್ಥಕ್ಕಾಗಿ ನಿನ್ನನ್ನು ತುಳಿದು ಬಿಡ್ತಾನೆ. ಆದ್ರಿಂದ ಯಾವ ಮನುಷ್ಯನು ಯೋಗ್ಯನಲ್ಲ. ಸಮಯದಲ್ಲಿ ಮಾತ್ರ ಯೋಗ್ಯ, ತನ್ನ ಸ್ವಾರ್ಥಕ್ಕಾಗಿ ಮಾತ್ರ ಯೋಗ್ಯನಾಗಿ ಯೋಗ್ಯಳಾಗಿ ನಟಿಸುತ್ತಾನೆ ಅಷ್ಟೇ. ಚಿಂತಿಸು, ಚಿಂತಿಸು. ನಿನ್ನ ಜೀವನದಲ್ಲಿ ಇದುವರೆಗೂ ನಿನ್ನ ಮಿತ್ರನಾಗಿ ಮಿತ್ರಳಾಗಿ ಎಷ್ಟು ಜನ ಬಂದು ಎಷ್ಟು ಜನ ಹೋಗಿರಬಹುದು. ನಿನ್ನೊಂದಿಗೆ ಇದ್ದು, ನಿನ್ನೊಂದಿಗೆ ತಿಂದು, ನಿನ್ನೊಂದಿಗೆ ಮಲಗಿ ನಿನ್ನನ್ನು ಕೆಟ್ಟವರು ಎಂದು ಎಷ್ಟು ಬಾರಿ ಎಷ್ಟು ಜನ ಹೇಳಿರಬಹುದು ನಿನ್ನ ಮಿತ್ರರಾಗಿ ಬಂದವರು. ಯಾರೂ ಇಲ್ಲ ಪ್ರಿಯರೇ, ಸಿಕ್ಕುವುದು ಕಷ್ಟ. ಯಾವ ಮಿತ್ರನು ಮಿತ್ರಳು ಪ್ರಾಮಾಣಿಕವಾಗಿ ಸಿಗುವುದು ಕಷ್ಟ. ನೀನು ಹಂಬಲಿಸಿರಬಹುದು, ಆದರೆ ನೀನು ದೇವರೊಂದಿಗಿರುವಾಗ, ದೇವರ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುವಾಗ ದೇವರು ನಿನ್ನ ಮಿತ್ರಳಾಗಿ ಮಿತ್ರನಾಗಿ ಸದಾ ನಿನ್ನೊಂದಿಗೆ ಇರುವರು. ನಿನ್ನ ದನಿ ಕೇಳಿ ಸದುತ್ತರವನ್ನು ಕೊಡುವರು. ನಿನ್ನನ್ನು ಬಿಟ್ಟು ಹೋದವರನ್ನು ಕುರಿತು ಹೇಳುವರು, ಹೋಗು, ಅವರನ್ನು ದೇವರ ನಿನ್ನಿಂದ ದೂರ ಮಾಡುವರು. ಏಕೆಂದರೆ ನಿನಗೂ ದೇವರಿಗಿರುವ ಸಂಬಂಧದ ನಿಮಿತ್ತವಾಗಿ ನಿನ್ನನ್ನು ವಂಚಿಸುವ ವ್ಯಕ್ತಿಯನ್ನು ದೇವರು ನಿನ್ನಿಂದ ದೂರ ಮಾಡುವರು. ಅದಕ್ಕಾಗಿ ಚಿಂತಿಸಬೇಡ. ಯಾಕೆಂದರೆ ಅವನಿಗೆ ಆಧ್ಯಾತ್ಮಿಕತೆ ಯಾರು ಎಂದು ಗೊತ್ತಿಲ್ಲ, ವಿಶ್ವಾಸಿ ಯಾರು ಎಂದು ಗೊತ್ತಿಲ್ಲ, ಆ ವಿಶ್ವಾಸದ ಅನುಭವ ಗೊತ್ತಿಲ್ಲ. ಆದ್ದರಿಂದ ಅವನ ಅಜ್ಞಾನದಲ್ಲಿ ಹೋದ ಕಾರಣ ಒಳ್ಳೆಯ ಮಿತ್ರನನ್ನು ಅವನು ಕಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಒಳ್ಳೆಯ ಮಿತ್ರನ ಅನುಭವ ಅವನಿಗೆ ಆಗುವುದಿಲ್ಲ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ಅರವತ್ತಾರನೇ ಅಧ್ಯಾಯದಲ್ಲಿ ಎಂಟನೇ ವಚನದಲ್ಲಿ ಹೇಳುತ್ತಾನೆ, ಜನಾಂಗಗಳೇ ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು ಎಂಬುದಾಗಿ.
ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು, ಏಕೆಂದರೆ ಅವನೊಬ್ಬನೇ ಎಲ್ಲವುಗಳಿಗೆ ಯೋಗ್ಯನು. ನಿನ್ನ ದೇವರೊಬ್ಬರೇ, ನಿನ್ನ ಪ್ರಭು ಒಬ್ಬರೇ ಯೋಗ್ಯರು. ಅದರಿಂದ ನಾನು, ನೀವು ಪ್ರತಿಯೊಬ್ಬರು ಆ ದೇವನ ಮುಂದೆ ಶಿರಬಾಗಬೇಕು, ನಮಿಸಬೇಕು, ಅವರೇ ದೇವರೆಂಬುದನ್ನು ಸ್ವೀಕರಿಸಬೇಕು. ಗಟ್ಟಿಯಾಗಿ ಗುಣಗಾನ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಮನುಷ್ಯನನ್ನು ಗುಣಗಾನ ಮಾಡಬೇಡಿ. ನೋಡಿ, ಕೆಲವರು ಗುಣಗಾನ ಮಾಡುವಾಗ ತಿನ್ನಿಸ್ತಾರೆ, ಉಣಿಸ್ತಾರೆ. ಏ, ನೀ ತುಂಬಾ ಒಳ್ಳೆಯವಳು, ನೀನ್ ತುಂಬಾ ಒಳ್ಳೆಯವನು, ಅಯ್ಯೋ ಅವರು ಎಷ್ಟು ಒಳ್ಳೆಯವರು ಗೊತ್ತಾ. ಗುಣಗಾನ ಮಾಡಿ ಕಲ್ಲನ್ನು ಒಡೆದು ಕೆಡುವಂತ ಮನುಷ್ಯನು. ಆದರೆ ಅವನನ್ನ ನೀನು ಗುಣಗಾನ ಮಾಡಿ ಏನು ಪ್ರಯೋಜನ? ನಿನ್ನ ಗುಣಗಾನ ಮಾಡುವ ತನಕ ಅವನು ನಿನಗೆ ತಿನ್ನಿಸ್ತಾನೆ ಅಷ್ಟೇನೆ, ಸ್ವಲ್ಪ ಹೊತ್ತು ಮಾತನಾಡ್ತಾನೆ ಅಷ್ಟೇನೆ. ಆದರೆ ಕೊನೆಗೆ ನಿನ್ನನ್ನು ಕಲ್ಲೆಸೆದು ಬಿಡುತ್ತಾನೆ. ಆದರೆ ದೇವರಾದರೂ ದೇವರನ್ನು ನಿನ್ನ ಗುಣಗಾನ ಮಾಡುವಾಗ ಅವನು ಸದಾ ನಿನ್ನೊಂದಿಗಿರುತ್ತಾನೆ. ನಾನು ಮತ್ತು ನೀವು ಆತನ ಗುಡಾರದಲ್ಲಿ ವಾಸ ಮಾಡುತ್ತೇವೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನ. ದೇವರ ಗುಣವನ್ನ ನಾವು ಪ್ರಕಟಿಸಬೇಕು. ನೀತಿಯುಳ್ಳವರು, ಪ್ರೀತಿಯುಳ್ಳವರು, ಕರುಣಾಮಯಿ, ಕ್ಷಮೆಯುಳ್ಳವರು, ಪಾಪ ನಿವಾರಕರು, ಪರಿಶುದ್ಧರು, ಪರಿಶುದ್ಧರು, ಸೇನೆಗಳ ಒಡೆಯರು, ಸ್ವರ್ಗರಾಜ್ಯದ ಒಡೆಯರು, ಅವರೇ ದೇವರು, ಅವರೇ ರಕ್ಷಕರು, ಅವರೇ ನನಗೆ ಸರ್ವವು ಎಂಬುದಾಗಿ ನಾವು ಗುಣಗಾನ ಮಾಡಬೇಕು. ದೇವರನ್ನ ಗುಣಗಾನ ಮಾಡುವುದಕ್ಕೆ ಬದಲಾಗಿ ಇವತ್ತು ನಾವು ಮನುಷ್ಯನನ್ನು ಗುಣ ಗುಣಗಾನ ಮಾಡುತ್ತಾ ಇದ್ದೇವೆ. ತಿನ್ನುವುದಕ್ಕೆ ಸಿಗುತ್ತದೆ, ಕುಡಿಯುವುದಕ್ಕೆ ಸಿಗುತ್ತದೆ, ಮೋಜು ಮಾಡುವುದಕ್ಕೆ ಸಿಗುತ್ತದೆ, ಜೊತೆಯಲ್ಲಿ ಬರುತ್ತಾರೆ, ಇರುತ್ತಾರೆ ಎಂಬುದಾಗಿ ಆ ಮನುಷ್ಯನನ್ನು ಉಳಿಸಿಕೊಳ್ಳುವುದಕ್ಕಾಗಿ ನಾವು ಮನುಷ್ಯನನ್ನು ಗುಣಗಾನ ಮಾಡುತ್ತೇವೆ. ಆದ್ದರಿಂದಲೇ ನಮ್ಮ ಜೀವಿತದಲ್ಲಿ ನೋವು, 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 ವೇದನೆ ತಪ್ಪುವುದೇ ಇಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ಚಿಂತನೆಯ ಸಮಯವಿದು. ಈ ಪ್ರತಿದಿನದ ಚಿಂತನೆ ನಿನ್ನ ಜೀವನಕ್ಕೆ ಒಂದು ಕೇಂದ್ರ ಬಿಂದುವಾಗಿರುತ್ತದೆ. ದೇವರು ಈ ಚಿಂತನೆಯ ಮೂಲಕವಾಗಿ ನಿನ್ನೊಡನೆ ಮಾತನಾಡುವ ಶಬ್ದವನ್ನು ಆಲಿಸು. ಕೀರ್ತನೆಗಾರ ಅರವತ್ತ ಆರು ಎಂಟನೆಯ ವಚನ, ಜನಾಂಗಗಳೇ ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಎಂಟು. ಜನಾಂಗಗಳೇ ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಎಂಟು. ಜನಾಂಗಗಳೇ ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು
ಕೀರ್ತನೆ ಅರವತ್ತಾರನೇ ಅಧ್ಯಾಯ.
ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವರ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಅರವತ್ತಾರನೇ ಅಧ್ಯಾಯ ಎಂಟನೇ ವಾಕ್ಯ. ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಆತನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ವಾಕ್ಯ ಎಂಟು.
ಕೀರ್ತನೆ ಅರವತ್ತಾರನೇ
ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಎಂಟನೇ ವಾಕ್ಯ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಎಂಟನೇ ವಾಕ್ಯ.
ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಎಂಟನೇ ವಾಕ್ಯ. ಜನಾಂಗಗಳೇ, ನಮಿಸಿರಿ ನಮ್ಮ ದೇವನನ್ನು, ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಸ್ವಾಮಿ, ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಗುಡಾರದಲ್ಲಿ ವಾಸ ಮಾಡಲು ದಾಹದಿಂದಿದ್ದೇವೆ ರಾಜ. ನಿನ್ನ ಮಕ್ಕಳಾಗಿರುವ ನಮ್ಮ ಮನಸ್ಸು, ಹೃದಯ, ಚಿಂತನೆ, ಆಲೋಚನೆ, ಬಲಹೀನತೆ, ನಮ್ಮೆಲ್ಲ ಭಯ, ನಮ್ಮ ಕೊರತೆಗಳೆಲ್ಲವನ್ನು ನೀವು ತಿಳಿದಿದ್ದೀರಿ ರಾಜ. ಸ್ವಾಮಿ, ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ಲೋಕದ ಸರ್ವ ಜನತೆಯ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಪ್ರತಿಯೊಬ್ಬರ ಕಣ್ಣೀರನ್ನು ಹೋಗಲಾಡಿಸಿರಿ ಸ್ವಾಮಿ, ದುಃಖ ಭಾರಗಳನ್ನು ತೆಗೆಯಿರಿ ಸ್ವಾಮಿ, ಪರಸ್ಪರ ಪ್ರೀತಿಯನ್ನು ಕೊಡಿರಿ ಸ್ವಾಮಿ, ಪಾಪದ ಅರಿವನ್ನು ಮೂಡಿಸಿರಿ ಸ್ವಾಮಿ. ಈ ಜಗತ್ತು ನಿಮ್ಮನ್ನು ಮರೆಯುತ್ತಾ ಇದೆ, ತೊರೆಯುತ್ತಾ ಇದೆ, ಏಕೆಂದರೆ ಈ ಲೋಕದ ಸುಖ ಭೋಗಗಳು ಮನುಷ್ಯನನ್ನು ಆಕರ್ಷಿಸುತ್ತಾ ಇದೆ. ಸೈತಾನನು ಪ್ರತಿಯೊಬ್ಬರನ್ನು ತನ್ನ ಕಿಣಿಯಲ್ಲಿ ಬೀಳಿಸಿಕೊಳ್ಳುತ್ತಾ ಇದ್ದಾನೆ ಸ್ವಾಮಿ, ನಿಮ್ಮಿಂದ ದೂರ ಮಾಡುತ್ತಾ ಇದ್ದಾನೆ ಸ್ವಾಮಿ. ಅಂತೆಯೇ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ, ಈ ಚಿಂತನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂತಹ, ಈ ಲೋಕದಲ್ಲಿ ನಿನ್ನ ಗುಡಾರದಲ್ಲಿ ವಾಸ ಮಾಡಲು ದಾಹಗೊಳ್ಳುತ್ತಿರುವಂತಹ ಸರ್ವ ಜನತೆಯ ಮೇಲೆ ಕರುಣೆ ತೋರಿ ರಕ್ಷಿಸಿರಿ ಸ್ವಾಮಿ. ಸ್ವಾಮಿ, ಆಶೀರ್ವದಿಸಿರಿ ಸ್ವಾಮಿ. ಎಲ್ಲ ಮಕ್ಕಳ ನೋವುಗಳು, ಭಾರಗಳಿಂದ ಬಿಡುಗಡೆಯನ್ನು ಕೊಡಿರಿ, ಸಾಲಗಳಿಂದ ಬಿಡುಗಡೆಯನ್ನು ಕೊಡಿರಿ ಸ್ವಾಮಿ. ಇವರ ಕಣ್ಣೀರು, ಇವರ ದುಃಖವು ಸಂತೋಷವಾಗಿ ಮಾರ್ಪಾಡಾಗಲಿ ಸ್ವಾಮಿ. ಕರುಣಿಸಿರಿ ಯೇಸುವೆ, ಕರುಣಿಸಿರಿ ಯೇಸುವೆ. ಇವರನ್ನು ಪ್ರೀತಿಸುವವರನ್ನು, ಇವರನ್ನು ದ್ವೇಷಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ ಯೇಸುವೆ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ ಯೇಸುವೆ. ಯೇಸುವೆ, ಕರುಣಿಸಿರಿ ಯೇಸುವೆ. ಈ ಮಕ್ಕಳು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದಕರವಾಗಲಿ ಯೇಸುವೆ. ನಿಮ್ಮ ಪರಿಶುದ್ಧವಾದ ರಕ್ತವು ನಮ್ಮೆಲ್ಲರ ಮೇಲೆ ಚಿಮುಕಿಸಲ್ಪಡಲಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್.
ಆಮೆನ್.